ಎಲ್ಲಿವರೆಗೆ HD Deve Gowda ಬದುಕಿರ್ತಾರೆ, ಎಲ್ಲಿವರೆಗೆ HD ದೇವೇಗೌಡರ ವಂಶ ಇದೆ ಏನ್ರಿ, ಎಲ್ಲಿವರೆಗೆ ಈ ಪಕ್ಷದಲ್ಲಿ ಹಗಲು ದುಡಿತಕ್ಕಂಥ, ಶ್ರಮ ಕೊಡ್ತಕ್ಕಂಥ, ಪ್ರಾಣ ಕೊಡ್ತಕ್ಕಂಥ ಒಬ್ಬ ಅಭಿಮಾನಿಗಳಿದ್ದಾರೆ, ಅಲ್ಲಿ ಗಂಟ ಪಕ್ಷ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಇದು ಸಿದ್ದರಾಮಯ್ಯನವರು ಮಾತು ಕೊಟ್ರೆ ಅವರು ಮುಂದುವರಿಯಲ್ಲ.
ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ಈಗ ಆಲ್ರೆಡಿ?
100% ಕೊಟ್ಟಿದ್ದಾರೆ. ಯಾಕೆಂದ್ರೆ ಘಟಾನುಘಟಿಗಳಲ್ಲಿ ಹೇಳಿದ್ದಾರೆ. ನಾನೇನು ಇವತ್ತು ರಾಜಕಾರಣಕ್ಕೆ ಬಂದನಲ್ಲ, ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆದ್ಮೇಲೆ ನಾನೇನು MLC ಅಂತ ಒಪ್ಕೋತೀನಿ. ಅವ್ರು ಮುಖ್ಯಮಂತ್ರಿಗಿಂತ ಮುಂಚೆ ನಾನು 92, 93ರಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಬಟ್ ಆಮೇಲೆ ನಾವು ಈ ಇವ್ರು ಮುಖ್ಯಮಂತ್ರಿ ಆದ್ಮೇಲೆ ನಾವು ಹೆಚ್ಚಿಗೆ ಒಂಚೂರು ಪೇಪರಲ್ಲಿ, ಟಿವಿಲಿ ಸ್ವಲ್ಪ ಜಾಸ್ತಿ ನೋಡ್ತಾ ಇರ್ತೀವಲ್ಲ. ಎಸ್, 100% ಸತ್ಯ.
ಮಗನ ಮಿನಿಸ್ಟರ್ ಮಾಡಿ ಇವ್ರು ಮುಖ್ಯಮಂತ್ರಿ ಆಗ್ತಾರೆ.
100%.
ಸೆಪ್ಟೆಂಬರ್ ಕ್ರಾಂತಿ ಅಲ್ಲ, ಮಾರ್ಚ್ ಕ್ರಾಂತಿ.
ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು ಮಾರ್ಚ್ ಕ್ರಾಂತಿ. ಪಕ್ಷಕ್ಕೆ, ಸಮಾಜಕ್ಕೆ ಎಲ್ಲ ಕೊಡುಗೆ ಕೊಡ್ಬೇಕಲ್ಲ. ನೀವು ಕೊಡುಗೆ ಕೊಡ್ರಿ, ಸಾಯ್ತೀವಿ ಕಣ್ರಿ ನಾಳೆ, ನಾವೆಲ್ಲ ಹೋಗೋ ಜನ ಕಣ್ರಿ. ಏನಾದ್ರೂ ಒಂದು ಗುರುತನ್ನ ಬಿಟ್ಬಿಟ್ಟು ಹೋಗ್ರಪ್ಪ ನಿಮ್ ದಮ್ಮಯ್ಯ ಅಂತೀನಿ, ಒಳ್ಳೆ ಗುರುತನ್ನ. ಚುನಾವಣೆಗೋಸ್ಕರವಾಗಿ ಪ್ಲಸ್ ಈಗ ಅವರು MLA ಆಗಿದ್ದಾರೆ, ಅವ್ರ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಆಗ್ಬೇಕು, ಸರಿನಾ? ಅವ್ರ ಕೆಲಸ ಆಗ್ಬೇಕು, ಅದಕ್ಕೋಸ್ಕರ ಇದ್ದಾರೆ ಹೊರತು ಏನ್ ಮಾತಾಡ್ತೀರಪ್ಪ ನೀವು? ಪಕ್ಷ ಬಿಡೋದಿಲ್ಲ ಅವರು, ಯಾವುದೇ ಕಾರಣಕ್ಕೂ ಬಿಡಲ್ಲ. ಬರತಕ್ಕಂಥ ದಿನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಈ ರಾಜ್ಯದ JDSನ ಅಧ್ಯಕ್ಷರನ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ, ನಮ್ಮೆಲ್ಲರ ಒತ್ತಾಸೆ ಕೂಡ. ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾತುಕತೆ ಆಡಿದ್ದೀವಿ. ಈ ರಾಜ್ಯದಲ್ಲಿ ಜನರೊಂದಿಗೆ ಜನತಾದಳ ಅಂತಕ್ಕಂಥ ಕಾರ್ಯಕ್ರಮವನ್ನು ನಿಖಿಲ್ ಕುಮಾರಸ್ವಾಮಿಯವರ ಒಂದು ಸಾರಥ್ಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮತದಾರ ಪ್ರಭುಗಳು, ಅದರಲ್ಲೂ ಹೆಚ್ಚಾಗಿ ಯುವಕರು, ಎಲ್ಲ ಕಡೆ ಮಳೆ ಇದ್ರೂ ಕೂಡ ಅದನ್ನು ಕೂಡ ಲೆಕ್ಕಿಸದೆ ಸಭೆಯಲ್ಲಿ ಭಾಗವಹಿಸೋದ್ರ ಮುಖಾಂತರ ನಿಖಿಲ್ ಕುಮಾರಸ್ವಾಮಿಯವರಿಗೆ ಸ್ಥೈರ್ಯವನ್ನು ತುಂಬುತ್ತಾ ಇದ್ದಾರೆ. ನಾವಿದ್ದೇವೆ, ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿರವರು ಮುಂದೆ ಬರತಕ್ಕಂಥ 2028ರ ಚುನಾವಣೆಗೆ JDS ಮತ್ತು BJP ಎರಡು ಪಕ್ಷಗಳು ಸೇರಿ ಸರ್ಕಾರವನ್ನು ರಚನೆ ಮಾಡಿ ಆ ಸರ್ಕಾರದಲ್ಲಿ ಮಾನ್ಯ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತಕ್ಕಂಥದ್ದು ಈ ನಾಡಿನ ಜನರ ಸಂಕಲ್ಪ. ನಾವು ನೋಡ್ತಾ ಇದ್ದೇವೆ, ನಿಖಿಲ್ ಕುಮಾರಸ್ವಾಮಿಯವರು ಅವರ ಒಂದು ಕಾರ್ಯವೈಖರಿಗಳು ಇವತ್ತು ಯಡಿಯೂರಪ್ಪನವರ ಆದಿಯಾಗಿ ಅವರ ಮಾತುಗಳನ್ನು ಎಲ್ಲ ಕಡೆ ಒಪ್ತಾ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ ಅಂತಕ್ಕಂಥ ಮಾತನ್ನು. ನಮ್ಮಲ್ಲಿ ಬರತಕ್ಕಂಥ ದಿನದಲ್ಲಿ ನಿಖಿಲ್ ಕುಮಾರಸ್ವಾಮಿರವ್ರನ್ನ ಈ ರಾಜ್ಯದ JDSನ ಅಧ್ಯಕ್ಷರನ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ, ನಮ್ಮೆಲ್ಲರ ಒತ್ತಾಸೆ ಕೂಡ. ಅದರಂತೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸನ್ಮಾನ್ಯ HD ದೇವೇಗೌಡರು ಸಾಹೇಬರು, ನಮ್ಮ ನಾಯಕರಾದಂಥ ಕುಮಾರಣ್ಣವರು, ಇವರೆಲ್ಲರೂ ಕೂಡ ಒಂದು ತೀರ್ಮಾನವನ್ನು ತಗೊಂಡು ಅವ್ರನ್ನ ಮುಂದಿನ ದಿನದಲ್ಲಿ ರಾಜ್ಯಾಧ್ಯಕ್ಷರು ಮಾಡಿದರೆ ಮುಂದಿನ ಪಕ್ಷದ ಬೆಳವಣಿಗೆಗೆ ಒಳ್ಳೆಯ ಅವಕಾಶವಾಗುತ್ತೆ, ಇನ್ನೂ ಹೆಚ್ಚಿಗೆ ಅವಕಾಶ ಆಗುತ್ತೆ ಅಂತದ್ದು ನನ್ನ ಅಭಿಪ್ರಾಯ. ಈಗೇನು ನಾವು ಎಲ್ಲ ಹೋದ ಕಡೆ ಎಲ್ಲ ಜನರೊಂದಿಗೆ ಜನತಾದಳ ಅಂತಕ್ಕಂಥ ಒಂದು ಸಮಾವೇಶವನ್ನು ಮಾಡ್ತಿದ್ದೇವೆ. ಮೈಸೂರಿಗೆ ಭಾಳ ಅತಿ ಶೀಘ್ರದಲ್ಲೇ ದಿನಾಂಕವನ್ನು ಕೊಡ್ತಾರೆ, ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡ್ತೇವೆ.
ಯಾಕೆಂದ್ರೆ ಸರ್, ಮೈಸೂರು ಅಂತ
ನೋಡಿ, ನೀವು ಯಾವುದೇ ಕಾರ್ಯಕ್ರಮ ತಗೊಳ್ಳಿ, ಸರ್ಕಾರಿ ಕಾರ್ಯಕ್ರಮ ತಗೊಳ್ಳಿ, ಖಾಸಗಿ ಕಾರ್ಯಕ್ರಮ ತಗೊಳ್ಳಿ, ನೀವು ಯಾವುದೇ ಕಾರ್ಯಕ್ರಮದಲ್ಲಿ HD ದೇವೇಗೌಡರ ಹೆಸರನ್ನ ಭಾಷಣ ಮಾಡ್ತಕ್ಕಂಥವ್ರು ಯಾರ ಹೆಸರು ಅಂದರೆ ಕುಮಾರಸ್ವಾಮಿ ಅವ್ರ ಹೆಸರು ಹೇಳಿದರೆ ಇಡೀ ಸ್ಟೇಡಿಯಮ್ಮಲ್ಲಿ ಎದ್ದು ಕೂಗಾಡಿ ಚಪ್ಪಾಳೆಗಳನ್ನ ಸಿಳ್ಳಿಗಳನ್ನ ಹೊಡೆದು ಅವ್ರ ಅಭಿನಂದನೆ ಸಲ್ಲಿಸ್ತಾರೆ. ಅದರಿಂದಾಗಿ ಮೈಸೂರು ಜಿಲ್ಲೆಯಲ್ಲಿ ಜಾಸ್ತಿ ಇದೆ, ಒಪ್ಕೋತೀನಿ ನಾನು. ಈ ಹಳೆ ಮೈಸೂರು ಭಾಗ ಏನಿದೆ JDSನ ಭದ್ರಕೋಟೆ, not only Mysuru, ಹಳೆ ಮೈಸೂರು ಭಾಗ ಸಂಪೂರ್ಣವಾಗಿ JDS ಇದೆ. ಅದಕ್ಕೆ ಒಂದು ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ನಿಖಿಲ್ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಭಾಳ ಯಶಸ್ವಿ ಕಾರ್ಯಕ್ರಮ ಆಗುತ್ತೆ. ಆ ದಿನಾಂಕವನ್ನು ಕಾಯ್ತಿದ್ದೇವೆ ಅಷ್ಟೇ ನಾವು. ನೋಡ್ರಿ, ನಮ್ಮ ಮಾತನ್ನು ನೀವು ಸೀರಿಯಸ್ ತಗೊಳ್ಳಲ್ಲ, ಸೀರಿಯಸ್ ತಗೊಳ್ಳಿ ಹೇಳ್ತೀನಿ ಕೇಳಿ. ನಾನೊಂದು ಟೈಮಲ್ಲಿ ಹೇಳಿದ್ದೆ, ಏನು ಜಾತಿ ಗಣತಿ ಮಾಡೋಕ್ಕಾಗಲ್ಲ. ನಿಜನಾ? ನಿಜನಾ? ನಿಜನೇನ್ರಿ?
ಚನ್ನಪಟ್ಟಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೆ, ನಿಜನಾ?
ಹೌದು.
ಈಗಲೂ ಹೇಳ್ತೀನಿ ಕೇಳ್ರಿ, ಜಿ.ಟಿ. ದೇವೇಗೌಡರು ಈ ಪಕ್ಷವನ್ನು ಯಾವುದೇ ಕಾರಣದಲ್ಲೂ ಬಿಡಲ್ಲ. ಚುನಾವಣೆಗೋಸ್ಕರವಾಗಿ ಪ್ಲಸ್ ಈಗ ಅವರು MLA ಆಗಿದ್ದಾರೆ, ಅವರ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಆಗಬೇಕು, ಸರಿನಾ? ಅವ್ರ ಕೆಲಸ ಆಗಬೇಕು, ಅದಕ್ಕೋಸ್ಕರ ಇದ್ದಾರೆ ಹೊರತು ಏನು ಮಾತಾಡ್ತೀರಪ್ಪ ನೀವು? ಪಕ್ಷ ಬಿಡೋದಿಲ್ರಿ ಅವರು, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಯಾವುದೇ ಕಾರಣಕ್ಕೂ ಬಿಡಲ್ಲ.
ಕಾರ್ಯಕರ್ತರು ಕಟ್ಕೊಂಡು ಅವ್ರಿಗೇನಾಗಬೇಕು? ಪಕ್ಷ ಕಟ್ಕೊಂಡು ಅವ್ರಿಗೇನಾಗಬೇಕು?
ಅವ್ರ ಕೆಲಸಗಳಾದ್ರೆ ಸಾಕು.
ಆ ಚಿಂತನೆಗಳು, ಆ ಈ ಥರದ ಭಾವನೆಗಳಿದ್ರೆ ದೇವೇಗೌಡರ ಮನೆ ಬಾಗಿಲು ಯಾವಾಗಲೂ ತೆಗೆದಿರ್ತದೆ. ಕುಮಾರಣ್ಣರಂತ ಮಾತೃದೇವ ಶಕ್ತಿ ಬೇರೆ ಯಾರೂ ಇಲ್ಲ. ಅದನ್ನ ಕೂತ್ಕೊಂಡು ಮಾತಾಡಪ್ಪ. ಏಕೆ ಮಾತಾಡ್ಬಿಟ್ರೆ ರಾಜಿ ಆಗ್ಬಿಡ್ತದೆ, ಸಿದ್ದರಾಮಯ್ಯ ಬೇಜಾರು ಮಾಡ್ಕೊಬಿಡ್ತಾರೆ ಅಂತನಾ? Is not good. ಆ ಥರ ಪೊಲಿಟಿಷಿಯನ್ನು ನಾನು ಅವತ್ತು ಇವತ್ತು ಹೇಳ್ತೀನಿ, ಜಿ.ಟಿ. ದೇವೇಗೌಡ ಒಂದು ಶಕ್ತಿ ಒಪ್ಕೋತೀನಿ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಬಟ್ ಆ ಶಕ್ತಿನ ಉಪಯೋಗ ಮಾಡಬೇಕಲ್ಲ ಸಮಾಜಕ್ಕೆ,
ಪಕ್ಷಕ್ಕೆ,
ಪಕ್ಷಕ್ಕೆ, ಸಮಾಜಕ್ಕೆ ಎಲ್ಲ ಕೊಡುಗೆ ಕೊಡಬೇಕಲ್ಲ. ನೀವು ಕೊಡುಗೆ ಕೊಡ್ರಿ, ಸಾಯ್ತೀವಿ ಕಣ್ರಿ ನಾಳೆ, ನಾವೆಲ್ಲ ಹೋಗೋ ಜನ ಕಣ್ರಿ,
ಮಾಡ್ಬೇಕು ಅವರು
ಏನಾದ್ರೂ ಒಂದು ಗುರುತನ್ನ ಬಿಟ್ಬಿಟ್ಟು ಹೋಗ್ರಪ್ಪ ನಿಮ್ ದಮ್ಮಯ್ಯ ಅಂತೀನಿ. ಒಳ್ಳೆ ಗುರುತನ್ನ, ಒಳ್ಳೆ ಗುರುತು ಅಂದ್ರೆ ಯಾವುದು? ನಾಲ್ಕು ಜನ ನಮ್ಮನ್ನ ಉದಾಹರಣೆಯಾಗಿ ತಗೋಬೇಕು,
ಮಾದರಿ ತಗೋಬೇಕು.
ನಾಲ್ಕು ಜನ ನಮ್ಮ ಗುಣಗಳನ್ನ, ನಮ್ಮ ಆದರ್ಶಗಳನ್ನ ಪಾಲನೆ ಮಾಡಬೇಕು. ಈಗ ಯಾರ ಬಾಯಲ್ಲಿ ಕೇಳ್ರಿ, ಅವರ ಸಮಯ ಸಾಧಕರು ಅಂತಾರೆ. ಅದು ಬೇಕಾ? ಜಿ.ಟಿ. ದೇವೇಗೌಡರು ನಾನು ಹೇಳ್ತೀನಿ, ಇವತ್ತು ಅವ್ರ ಮಗನ ಸಂಬಂಧನೋ ಅವ್ರ ತಮ್ಮನ ಸಂಬಂಧ ನಾನು ಇದ್ದೇನೆ, ನಾನೇನು ಕೊಚ್ಕೊಳಕ್ ಹೋಗೋದಿಲ್ಲ.
ಹೌದು.
ಆದ್ರೆ ಅವ್ರ ನಡೆ ಸರಿ ಇಲ್ಲ. ನೀವು ಹೇಳಿದ್ದೆಲ್ಲ ಆಗ್ಬಿಡ್ಬೇಕಾ? ಏನ್ ಪಕ್ಷ ಒಬ್ಬರ ಮೇಲೆ ನಿಂತಿದ್ಯಾ ಏನ್ರಿ?
ಇಲ್ಲ.
ಎಲ್ಲಿವರೆಗೆ ಎಚ್.ಡಿ. ದೇವೇಗೌಡ ಬದುಕಿರ್ತಾರೆ, ಎಲ್ಲಿವರೆಗೆ ಎಚ್.ಡಿ. ದೇವೇಗೌಡರ ವಂಶ ಇದೆ ಏನ್ರಿ, ಎಲ್ಲಿವರೆಗೆ ಈ ಪಕ್ಷದಲ್ಲಿ ಹಗಲು ದುಡಿತಕ್ಕಂಥ, ಶ್ರಮ ಪಡ್ತಕ್ಕಂಥ, ಪ್ರಾಣ ಕೊಡ್ತಕ್ಕಂಥ ಒಬ್ಬ ಅಭಿಮಾನಿಗಳಿದ್ದಾರೆ, ಅಲ್ಲಿ ಗಂಟ ಪಕ್ಷ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ಇದು ಬರೀ ಕಾರ್ಯಕರ್ತರ ಮೇಲೆ ಡಿಪೆಂಡ್ ಆಗಿದೆ.
ಹಂಗಾದ್ರೆ ಮುಂದಿನ ಚುನಾವಣೆಯಲ್ಲಿ ಯಾಕೆ ಅವ್ರಿಗೊಂದು ಪಾಠ ಕಲಿಸ್ಬಾರ್ದು ಪಾರ್ಟಿಯಿಂದ ಅಂತ ಸಾಧ್ಯತೆ ಇದೆಯಾ?
ನಾನೇನ್ ಹೇಳ್ತಾ ಇದ್ದೀನಿ, ನಾನೇನ್ರಿ ಹೇಳ್ತಾ ಇದ್ದೀನಿ, ಬಟ್ ಒಂದೇನಪ್ಪ ಅಂದ್ರೆ, ದೇವೇಗೌಡರು ಕುಮಾರಣ್ಣವರು ತಾಳ್ಮೆ. ಒಂದಿಷ್ಟು ಜನ ಇವ್ರ ಕಡೆಗೂ ಇರ್ತಾರೆ, ಅವ್ರು ಹೋಗಿ ಹೇಳ್ತಾರೆ ಹಣ ಬೇಡಿ ಹಣ, ಅವ್ರು ಬಿಟ್ರೆ ಆಗಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹೌದು
ಈಗ ನನ್ನನ್ನು ಕರೆದ್ರೆ ನಾನು ಹೇಳ್ತೀನಿ ಜಿ.ಟಿ. ದೇವೇಗೌಡರು ಬೇಕು ಅಂತ ಹೇಳೋದು, ನಾನು ಬೇಡ ಅಂತೀನ?
ಹೌದು ಹೌದು, ನಿಜ ಅದು.
ನಾನು ಮೊದ್ಲೇನಂತ ಹೇಳಿದೆ, ಅವ್ರ ಶಕ್ತಿ ಅಂತ ಹೇಳಿದೆ ತಾನೆ.
ಹೌದು,
ನಾನು ಮಾತಾಡ್ತಕ್ಕಂಥದ್ದು ಜಿ.ಟಿ. ದೇವೇಗೌಡರಿಗೆ ಚುಚಿಲಿ ಅಂತಲ್ಲ, ಜಿ.ಟಿ. ದೇವೇಗೌಡರಿಗೆ ಬೇಜಾರು ಮಾಡಬೇಕು ಅಂತಲ್ಲ.
ಮಸ್ತ್.
ಯಾರು ಹೇಳ್ದೆ ಹೋದ್ರೆ ಅರ್ಥ ಮಾಡಿಸೋರು ಯಾರ್ರೀ?
ಹೌದು
ಆ ಕೆಲಸನ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಮಾಡ್ತಿದ್ದೇನೆ. Thank you. ನೋಡಿ, ನನ್ನ ಬಾಯಿನಲ್ಲಿ ಜಿ.ಟಿ. ದೇವೇಗೌಡರು ಬಯಸ್ಬೇಕು ಅಂತಿದ್ದೀರಾ? ನಾನು ಕೇಳೋದು ಇಷ್ಟೇನೆ. ಇವರು ಒಂದು ಮಾಧ್ಯಮದಲ್ಲಿ ಒಂದು ಆಂದೋಲನ ದಿನಪತ್ರಿಕೆಯಲ್ಲಿ ನೋಡಿದೆ, ನನಗೆ ಜವಾಬ್ದಾರಿ ಕೊಡಲಿಲ್ಲ, ನನ್ನ ತೊಡಸ್ಕೊಂತ ಹೇಳಲಿಲ್ಲ ಅಂತ ಹೇಳಿದರು. ತೊಡಸ್ಕೊಂತ ಹೇಳಕ್ಕೆ ಮಂಜೇಗೌಡ ನೀನು?
ಜವಾಬ್ದಾರಿ
ಇವರ ಜಿ.ಟಿ. ದೇವೇಗೌಡ ಐಸೆ.
ಎಸ್, ಆತ್ಮೀಯರು, ಕುಟುಂಬದ ಸದಸ್ಯರು,
ಈಗ ಎಚ್.ಡಿ. ದೇವೇಗೌಡರ ಮನೆ ಕುಮಾರಣ್ಣ ಮನೆಗೆ ಹೋಗ್ಬೇಕಾದ್ರೆ ನಮ್ಮೊಂದು ಇದಿದೆ,
ನಮ್ಮ ತಾಯಿ
ಬಾರ್ಡ್ರ
ಬಾರ್ಡ್ರ್ ಇದೆ. ಇವ್ರಿಗೆ ಬಾರ್ಡ್ರ್ ಇಲ್ಲ.
ಮನೆ ಮಗ ಅಂತ.
ಇವ್ರ ಮನೆ ಮಗ ಅಂತ ತಿಳ್ಕೊಂಡ್ರು ಎಚ್.ಡಿ. ದೇವೇಗೌಡರು ಕುಮಾರಣ್ಣವರು ಇವ್ರನ್ನ ಮನೆ ಮಗ ಅಂತ ತಿಳ್ಕೊಂಡಿದ್ದಾರೆ. ಇವರೇ ಕೇಳಬೇಕಾಗಿತ್ತು, ಕುಮಾರಣ್ಣ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಹೋಗಿ ಡೆಲ್ಲಿಗೆ ಹೋಗ್ಬೇಕಾಗಿತ್ತು.
ಅಧಿಕಾರ ಮಾಡೋಣ ಅಂತ.
ಮುಂಚೆ ಹೋಯ್ತಿರ್ಲಿಲ್ಲ ನೀವು, ಮುಂಚೆ ಕೆಲಸ ಮಾಡ್ಸ್ಕೊಂಡು ಹೋಗ್ತಿಲ್ವೇನ್ರಿ?
ಹೌದು ಹೌದು
ಸುನೀರಪ್ಪ, ಮಾತಾಡಕ್ ಹೋದ್ರೆ 108 ಮಾತು ಬರ್ತಾವ ಬಾಯಿನಲ್ಲಿ. ನೋಡ್ರಿ, ನಾನು ಈ ಮುಖಾಂತರ ನಮ್ಮ JDS ಪಕ್ಷದಿಂದ ಎಷ್ಟು ಜನ ಕಂಟೆಸ್ಟ್ ಮಾಡಿದ್ರು ಅವರಿಗೆ ಶುಭಾಶಯವನ್ನು ಕೋರ್ತೇನೆ, ಶುಭವನ್ನು ಕೋರ್ತೇನೆ. ತಾಯಿ ಚಾಮುಂಡೇಶ್ವರಿಗೆ ಒಳ್ಳೆ ಅಧಿಕಾರ ಮಾಡ್ತಕ್ಕಂಥ ಶಕ್ತಿ ತುಂಬಲಿ, ಒಳ್ಳೆ ಕೆಲಸ ಮಾಡ್ತಕ್ಕಂಥ ಮನಸ್ಸನ್ನು ದೇವ್ರು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಸರ್, ಇದನ್ನು ವ್ಯಕ್ತಪಡಿಸಿ ಸರ್.
ನೋಡ್ರಿ, ಒಂದು 20 ವರ್ಷದಿಂದ ನಮ್ಮ ನಾಯಕರು ದಿವಂಗತ ಶ್ರೀನಿವಾಸ್ ಪ್ರಸಾದ್ ಅವರು ಒಂದು ವೇದಿಕೆಯಿಂದ ಒಂದು ಭಾಷಣ ಮಾಡುವಾಗ ಹೇಳಿದರು, ತಂದೆಗೊಬ್ಬ ಮಗ ಇರ್ತಾನೆ, ಇನ್ನೊಬ್ಬ ಮಲ್ತಾಯಿ ಮಗ ಇರ್ತಾನೆ. ಅವನು ಯಾವಾಗಲೂ ಕೂಡ ಅಪ್ಪನಿಗೆ ಅಪ್ಪ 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 ಅಂತ ಇರ್ತಾನೆ. ಸ್ವಂತ ಮಗ ಇರ್ತಾನಲ್ಲ, ನಾನು ಹೋಗ್ಬತ್ತೀನಿ ಅಂತ ಇರ್ತಾನೆ. ಯಾಕೆ ಅಂದ್ರೆ ಅವನಿಗೆ ಗೊತ್ತಾಗ್ಬೇಕು, ಇವ್ ನನ್ನ ಮಗ ಅಂತ ಗೊತ್ತಾಗ್ಬೇಕು ಅಂತ ಅವನು ಅಪ್ಪ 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 ಅಂತ ಇರ್ತಾನೆ. ಯಾಕೆ ಸ್ವಂತ ಮಗ ಅಲ್ವಲ್ಲ.
ಹ್ಮ್.
ಇವ್ರು ಹೇಗೆ ಅಂದ್ರೆ ಹೋಗೋದು ಗ್ಯಾರಂಟಿ,
ಅಂದ್ರೆ ರಾಜೀನಾಮೆ ಕೊಡೋದು ಗ್ಯಾರಂಟಿ ಅಂತ.
100% ರಾಜೀನಾಮೆ ಕೊಡ್ತಾರೆ. ಪುತ್ರನಿಗೆ ಒಂದು ದಾರಿ ಮಾಡ್ಕೋತಾರೆ. ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಮಂತ್ರಿ ಮಾಡಬೇಕು, ಇದು ಬರ್ಕಳ್ರಿ ಇವತ್ತು, ಇದಾಗದವ್ರು ಕೇಳ್ರಿ ನನ್ನ ಬಂದು.
ಅಲ್ಲಿ ಬಹುತೇಕ ಮಂಜೇಗೌಡರ ಭವಿಷ್ಯ ಮ್ಯಾಕ್ಸಿಮಮ್ ನಿಜ ಆಗಿದೆ, ಅದ್ರಲ್ಲಿ ಇದು ಕೂಡ ಒಂದು ಸತ್ಯ ಅಂತಾರೆ.
ಕೇಳ್ರಿ ಇದ್ನುವೇ. ಬಟ್ ಸಿದ್ದರಾಮಯ್ಯನಂತ ರಾಜಕಾರಣಿ ಬೇರೆ ಯಾರು ಇಲ್ಲ. ಒಳ್ಳೆ ಆಡಳಿತಗಾರ, ಚಾಣಕ್ಯ, ಖತರ್ನಾಕು, ಎಲ್ಲಾ ಥರದ ಬುದ್ಧಿನೂ ಇದೆ.
ಯಾವ ವಿಚಾರದಲ್ಲಿ ಖತರ್ನಾಕ್ ಅಂತೀರಾ ಸಿದ್ದರಾಮಯ್ಯ?
ಇದೇನಿದು ಈಗ ಮಾಡ್ತಾ ಇದ್ದೇನಿದು, ಇದು ಏನ್ರಿ ಇದು ಮಾಡ್ತಾ ಇರೋದು? ಪ್ರತಿಯೊಬ್ಬನು ಪ್ರೆಸ್ ಮೀಟಲ್ಲಿ ಹೇಳ್ತಾನೆ, ಹಳೆ ಸಿದ್ದರಾಮಯ್ಯ ಕಳೆದೋಗಿದ್ದಾರೆ, ಹಳೆ ಸಿದ್ದರಾಮಯ್ಯ ಕಳೆದೋಗಿದ್ದಾರೆ. ಇವತ್ತು ಅಧಿಕಾರಕ್ಕೋಸ್ಕರವಾಗಿ ಇವತ್ತು ಸಿದ್ದರಾಮಯ್ಯನವರು ಈ ಲೆವೆಲ್ಗೆ ಹೋಗ್ಬೇಕಾಗಿತ್ತೇನ್ರಿ? No, I am not never expected.
DK Shi ಕೂಡ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ನಾನು ಸಿದ್ದರಾಮಯ್ಯನವರ ಬಗ್ಗೆ ಇಡೀ ಸಮಾಜ ಅಂದ್ರೆ ಕುರುಬ ಸಮಾಜ ಅಂತಲ್ಲ, ಇಡೀ ರಾಜ್ಯದ ಜನ ಅವರ ಮನಸ್ಥಿತಿಯನ್ನ, ಅವರ ಸಾಮಾಜಿಕ ಕಾಳಜಿಯನ್ನ ಬಹಳ ಮೆಚ್ಚುಗೆ ಪಡ್ತಿದ್ರು.
ರಾಜ್ಯದ
ಅಧಿಕಾರಿಗಳಿಗೆ ಲಂಗು ಲಗಾಮಣ ಹಾಕತಕ್ಕಂಥದ್ದು
ಎಚ್ಚರಿಕೆ.
ಸಿದ್ದರಾಮಯ್ಯನವ್ರು ಬತ್ತಾವ್ರೆ ಅಂದ್ರೆ ಗಡ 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 ಅಂದ್ಕೊಂಡ್ರಿ. ವಯಸ್ಸಾದಂಗೆ ವಯಸ್ಸಾದಂಗೆ ಅದು ಜಾಸ್ತಿ ಆಗ್ಬೇಕು, ಇದು ಕಡಿಮೆ ಅಲ್ಲ, ಜೀರೋ ಆಗ್ತಾ ಇದೆ.
ಪವರ್ ಕಳ್ಕೊಳ್ತಾ ಇದ್ದಾರೆ ಅಂತ
ಬಹಳ ನೋವಾಗ್ತದೆ ನನಗೆ. ನಾನು ಇತ್ತೀಚೆಗೆ ನೋಡಿದೆ, ಅವ್ರ ಹತ್ರ ಹೋಗೋದೇ ಬಿಟ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್
ಇತ್ತೀಚೆಗೆ ಅವ್ರ ಹತ್ರ ಹೋಗೋದೇ ಬಿಟ್ಬಿಟ್ಟೆ ನಾನು. ಯಾಕೆಂದ್ರೆ ಆ ಇಂಟ್ರೆಸ್ಟ್ ಇರಬೇಕು. ಕುಮಾರಸ್ವಾಮಿ ನಮ್ಮ ನಾಯಕರೇ, ದೇವೇಗೌಡರು ನಮ್ಮ ಪಕ್ಷದ ಸಾರ್ವಭೌಮ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರಿಗೆ ನಾವು JDS ಇದ್ರು ಕೂಡ BJPಯವರು ಕೂಡ ಒಳ್ಳೆ ನಾಯಕ ಅಂತಿದ್ರು. ಈ ಒಂದು ಬೆಳವಣಿಗೆಯನ್ನು ನೋಡಿದ್ರೆ ನನಗೆ ಅನ್ನಿಸ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಟ್ಟ ಕಡೆಯ ಮುಖ್ಯಮಂತ್ರಿ ಇವರು ಅಂತಕ್ಕಂಥದ್ದು, ಇವರು ಅಂತಲ್ಲ, ಕಾಂಗ್ರೆಸ್ ಪಕ್ಷನೇ
ಕೊನೆ ಅಂತೀರಾ?
ಕೊನೆಯಾಗ್ಬಿಡುತ್ತಿದ್ದು.
ಯಾಕೆ ಇವ್ರು ಅನ್ನ ಕೊಟ್ಟರು ಒಪ್ಕೋತೀನಿ, ಜನಗಳಿಗೆ ಅನ್ನ ಕೊಟ್ಟರು, ಭಾಗ್ಯ ಕೊಟ್ಟರು. ಅದೇ HD ದೇವೇಗೌಡರು ನಾರ್ತ್ ಕರ್ನಾಟಕದಲ್ಲಿ ಅನ್ನ ಕೊಟ್ಟರು. ಅದು ಕೊಟ್ಟಂತ ಅನ್ನ ಯಾವಾಗಲೂ ಅನ್ನ ಉಣ್ಣೋದು. ಇದು ಹಂಗಲ್ಲ, ಇದು ಸರ್ಕಾರ ಇರೋ ಗಂಟ ಒಂದು, ಇನ್ನೊಬ್ಬರನ್ನ ಕಿತ್ತು ಇನ್ನೊಬ್ರಿಗೆ ಕೊಡೋದು.
ಸರ್ಕಾರ ಗಂಡಸತ್ರ
ದೇವೇಗೌಡರು ನೀರು ಹರಿಸಿದ್ರು, ಜಮೀನುಗಳಿಗೆ ನೀರಾವರಿ ಮಾಡಿದ್ರು, ಅದ್ರ ಮುಖಾಂತರ ಅನ್ನ ಕೊಟ್ಟರು. ಬೆಳಿಗ್ಗೆ ಆ ಭಾಗದಲ್ಲಿ ಒಬ್ಬ ರೈತ ಮಾತಾಡ್ತಿದ್ರು, ಅಮಾವಾಸ್ಯೆಗೆ ಒಂದ್ಸರಿ ಗೌರಿ ಹಬ್ಬದಲ್ಲಿ ಗಣೇಶನ ಹಬ್ಬದಲ್ಲಿ ಅನ್ನ ಊಟ ಮಾಡ್ತಿದ್ದು, ಈಗ ದಿನಕ್ಕೆ ನಾವು 4 ಸರಿ ಅನ್ನ ಊಟ ಮಾಡ್ತೀವಿ ನಾವು.
ಕಾರಣ ದೇವೇಗೌಡರು.
HD ದೇವೇಗೌಡರು ಅಂತ ಕೆಲಸ ಮಾಡಿಬಿಟ್ಟು ಜೀವನ ಸಾರ್ಥಕ ಪಡಿಸ್ಕೊಳ್ಳಿ ಅಂತ ಹೇಳಿ ಇಡೀ ರಾಷ್ಟ್ರದ ಇಡೀ ರಾಜ್ಯದ ಜನ ಅಧಿಕಾರ ಕೊಟ್ರೆ ಇಡೀ ಬಕ್ಕಸವನ್ನ ಖಾಲಿ ಮಾಡಿ ಈ ರಾಜ್ಯದ ನೀವು ಅಧಿಕಾರಕ್ಕೆ ಬಂದ್ಮೇಲೆ 107 ಕೋಟಿ ಸಾಲ ಮಾಡಿದ್ರಲ್ರಿ, 1,07,000 ಕೋಟಿ ಸಾಲ. ಅದ್ಯಾಕೆ ಮಾಡಿದ್ರಿ ಅಂದ್ರೆ ನರೇಂದ್ರ ಮೋದಿ ಮಾಡಿಲ್ವಾ? ಇದು ನನಗೆ ಬೇಜಾರಾಗಿರ್ತಕ್ಕಂಥದ್ದು.
ನೀವು ಮಾಡಿ.
ಸಿದ್ದರಾಮಯ್ಯನವ್ರ ಬಾಯಿನಲ್ಲಿ ನಾನು ಇದನ್ನು ನೆವರ್ ಎಕ್ಸ್ಪೆಕ್ಟೆಡ್, ನಾನು ಕೇಳಕ್ಕೆ ಇಷ್ಟಪಡ್ತಿರ್ಲಿಲ್ಲ.
ನೀವು ಕೂಡ ತುಂಬಾ ಇಷ್ಟಪಡ್ತಾ ಇದ್ರಿ ಸಿದ್ದರಾಮಯ್ಯ ಒಬ್ಬ ಫ್ಯಾನ್ ಅಂತ ಆ ಥರನೇ ಫೀಲ್ ಮಾಡ್ತಾ ಇದ್ರಿ.
ನಮ್ಗೆ ಯಾಕೆ ಬೇಜಾರು? ಇವತ್ತು ನನ್ನಂತ ಎಷ್ಟೋ ಲಕ್ಷ ಜನಗಳಿಗೆ ಬೇಜಾರಾಗಿದೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಮುಂದೆ ಒಂದು ದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಅಂತ ಹೇಳಿ ಈ ರಾಜ್ಯದ ಯುವಕರು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾವ್ರಿ.
ಕೇಳ್ತೀನಿ. ಹೌದು.
ಅದೇ ತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಈ ರಾಜ್ಯದ ಜನ 137
ಶಾಸಕ
ಶಾಸಕರನ್ನ ಗೆಲ್ಸಿ ಕಳಿಸ್ಕೊಟ್ರು.
ಮಾಡತ್ತೆ
ನಿರೀಕ್ಷಣೆ ಸುಳ್ಳು ಮಾಡ್ಬಿಟ್ರ ಅನ್ಸುತ್ತೆ.
ನಿರೀಕ್ಷೆನ ಸುಳ್ಳು ಮಾಡ್ಬಿಟ್ರಲ್ಲಪ್ಪ. ನೀವು ಗ್ಯಾರಂಟಿ ಕೊಡಿ, ನಾವು ಬೇಡ, ಅದಕ್ಕೆ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಜನಗಳ ಮೇಲೆ ಟ್ಯಾಕ್ಸ್ ಹಾಕಿ ಜನಗಳನ್ನ ಕುಡಿಸಿ ಇವತ್ತು ನೀವು ಗಾಂಧೀಜಿನ ಮುಂದೆ ಇಟ್ಕೋತೀರಿ. ಗಾಂಧೀಜಿ ಏನಂದ್ರು? ಕುಡಿಬೇಡಿ ಕುಡಿಬೇಡಿ ಅಂದ್ರು. ನೀವು ಕುಡಿಸ್ತಾ ಇದ್ದೀರಲ್ವಾ?
ಜಾಸ್ತಿ ಮಾಡ್ತಾ ಇದ್ರು.
ಮತ್ತೆ ಗಾಂಧೀಜಿಯ ತತ್ವ ಸಿದ್ಧಾಂತ ಫಾಲೋ ಮಾಡ್ತೀರಿ. ಹೋಗಿ ಶಾಸಕರಿಗೆ ಅನುದಾನ ಕೊಡ್ತಾ ಇಲ್ಲ ನೀವು. ದುಡ್ಡು ತುಂಬ ಹೋಗಿದೆ ಅಂದಮೇಲೆ ಅನುದಾನ ಯಾಕಪ್ಪ ಕೊಡ್ತೀಯಲ್ಲ?
ಸರಿ, ವಿರೋಧ ಪಕ್ಷದವರು ಒಂದ್ ಕಡೆ ಟೀಕೆ ಮಾಡೋದು ಒಂದ್ ಕಡೆ ಆದ್ರೆ ಸ್ವತಃ
ಸರ್, ಅದೇ ವಿಚಾರ ಸರ್.
ನೋಡ್ರಿ, ಒಂದು ತಿಳ್ಕೊಳ್ಳಿ, ಇವ್ರ ಉದ್ದೇಶ ಒಂದೇ, ಯಾರೇ ಕೂಗಾಡ್ಲಿ ಯಾರೇ ಹೋರಾಡ್ಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ ಅಂತಾರಲ್ಲ, ಹಂಗೆ ಯಾರು ಏನೇ ಕಿರ್ಚಾಡ್ಕೊಡ್ಲಿ, ಯಾರು ಏನೇ ಮಾತಾಡ್ಕೊಡ್ಲಿ, ನಾವು ನಾವೇ, ನಾವು ನಡೆದಿದ್ದೇ ಹಾದಿ, ನಾವು ಹೇಳಿದ್ದೇ ಕಾನೂನು, ನಾನು ಮಾಡಿದ್ದ ರೂಲ್ಸ್.
ಮತ್ತೆ ಮತ್ತೆ ಮಾತಾಡಂಗಿಲ್ಲ.
ಸದನದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಕ್ವಶನ್ ಕೊಟ್ರೆ ಆ ಕ್ವಶನೇ ಬರಲ್ಲ,
ಆನ್ಸರ್ ಇಲ್ಲ,
ಹೌದು, ನಾನು ನೋಡಿದ್ದೀನಿ ಸರ್, ಒಂದಷ್ಟು ಮಾತಾಡ್ತೀರಿ ನೀವು. ಆದರೆ ಒಂದಷ್ಟು ನೀವು ಹೇಳ್ದಂಗೆ ಅವಕಾಶಗಳು ಸಿಗ್ತಿಲ್ಲ.
ನಿರೀಕ್ಷಿತ ಉತ್ತರಗಳು ಸಿಗಲ್ಲ.
ಬರೋದಿಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಎಂತ ಕಷ್ಟ ಇದೆ ರೀ. ಇವತ್ತು ನೀವು ಹಾಸನ ಜಿಲ್ಲೆನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಜನ ಹೋಯ್ತವ್ರೆ.
29 ಸರ್
ನೀವು ಅದಕ್ಕೇನು ಪಟ್ಟಿ ಕಟ್ತಾ ಇದ್ದೀರಿ?
ಕೊರೋನಾ ವ್ಯಾಕ್ಸಿನ್ ಇಂದ
ಕೊರೋನಾ ಅಂತ
ಕೋವಿಡ್ ವ್ಯಾಕ್ಸಿನ್ ಅಂತೇಳಿ ಕಟ್ತಾ ಇದ್ದೀರಿ.
Health
all India medical science ಏನಂತ ಹೇಳಿದೆ,
ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳುತ್ತೆ.
ರೀಸನ್
CMRC ಅಂತ ಹೇಳಿದೆ.
ಎರಡು ಆಲ್ಮೋಸ್ಟ್ 5 4 ಸಂಸ್ಥೆಗಳಿಗೆ ಕೋವಿಡ್ಗೂ
ಅಲ್ಲಪ್ಪ, ನೀವು ಕುಡಿಯೋದು ಜಾಸ್ತಿ ಮಾಡಿಸ್ಬಿಟ್ಟು,
ಕೋವಿಡ್ ಮೇಲೆ ತಾಕ್ತವ್ರೆ.
ನೀವು ಕುಡಿಯೋದು ಜಾಸ್ತಿ ಮಾಡಿರ್ತಾನೆ ಅಂದ್ರೆ ಕುಡಿದ್ರೆ ಯಾರು ಸಾಯೋದಿಲ್ವಾ? ಕುಡಿದ್ರೆ ನಂಗೆ ಆಯಸ್ ಜಾಸ್ತಿ ಆಯ್ತದ?
ಇಲ್ಲ,
ಇವತ್ತು ಯುವಕರು ಮಾದಕ ವಸ್ತುಗಳಿಗೆ ಇವತ್ತು ಮಾರು ಹೋಗ್ತಾವ್ರೆ. ನೀವೇನ್ ಕಡಿವಾಣ ಹಾಕಿದಿರಿ?
ಜಾಸ್ತಿ ಮಾಡ್ತಾರೆ ಹೊರತು ಕಡಿಮೆ ಆಗಿಲ್ಲ.
ಇವತ್ತು ಸಿಗರೇಟು ಸ್ಟಾಪ್ ಮಾಡಿ,
ಡ್ರಿಂಕ್ಸು,
ಬಾರ್ಗಳನ್ನ ಕ್ಲೋಸ್ ಮಾಡಿ, ಕುಮಾರಣ್ಣ ಮಾಡ್ಲಿಲ್ವಾ?
ಸರಾಯಿ,
ಸರಾಯಿನ ಬಂದ್ ಮಾಡಿ 25,000 ಕೋಟಿ ರೈತ ಸಾಲ ಮನ್ನಾ ಮಾಡ್ಲಿಲ್ವಾ?
ಲಾಟ್ರಿ ಬ್ಯಾನ್ ಮಾಡಿದ್ರು,
ಅವತ್ತು ಅವ್ರು ಕೇಂದ್ರ ಸರ್ಕಾರನ ಆಕ್ಷೇಪಣೆ ಮಾಡಿದ್ರ?
ಲಾಟ್ರಿ ಬ್ಯಾನ್ ಮಾಡಿದ್ರು.
ಲಾಟ್ರಿ ಬ್ಯಾನ್ ಮಾಡ್ಲಿಲ್ವಾ? ಅಂತ ಕಾರ್ಯಕ್ರಮ ಹಾಕ್ರಿ. ಇವತ್ತು ಇಂಪಾರ್ಟೆಂಟ್ ಬೇಕಾಗಿರೋದು ಇವತ್ತು ಮೆಡಿಕಲ್ಲು ಮತ್ತೆ ಎಜುಕೇಶನ್. ಅದಕ್ಕೆ ಜಾಸ್ತಿ ಒತ್ತು ಕೊಡಿ. ಮತ್ತೆ ದುಡ್ಡು ಜಾಸ್ತಿ ಇದೆ ಅಂತಿರಲ್ಲಪ್ಪ, ಇವತ್ತು ಒತ್ತು ಕೊಡಿ ನೀವು. ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಬ್ಬ ಡೆಂಟಿಸ್ಟ್ ಹಾಕಿ.
ಹೌದು,
ಇವತ್ತೆಲ್ಲ ಕಡೆ ಹಲ್ಲಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ.
ಹೃದಯ ಸಂಬಂಧ ಹಾರ್ಟ್ ಪ್ರಾಬ್ಲಮ್
ಬರೀ ಕಾರ್ಪೊರೇಷನ್ಗಳಿಗೆ ನೀವು ಒಂದೊಂದು ವಾರ್ಡ್ಗೆ ಒಂದೊಂದು ನಮ್ಮ ಕ್ಲಿನಿಕ್ ಅಂತ ಮಾಡಿದ್ರಿ, ಅಲ್ಲಿ ಏನ್ ಸವಲತ್ತು ಕೊಟ್ಟಿದ್ದೀರಿ ನೀವು?
ಏನಿಲ್ಲ, ಇಲ್ಲಿ ನಡೀತಾನೆ ಇಲ್ಲವಲ್ಲ ಸರ್, ಮುಚ್ಚೋಗು.
ಎಷ್ಟೋ ಕಡೆ ಮುಚ್ಚೋಗ್ಬಿಟ್ಟಿದೆ
ಮುಚ್ಚೋಗಿದೆ. ಇವತ್ತು ಸ್ವಚ್ಛವಾದ ಕುಡಿಯೋ ಶುದ್ಧ ಕುಡಿಯೋ ನೀರು ಘಟಕ ಕೊಡಿ, ಎಲ್ಲ ಕಡೆ ಮುಚ್ಚೋಗಿವೆ.
ಹೌದು
ಅವು ನಿಮ್ ಕಣ್ ಕಾಣ್ತಿಲ್ವ? ಅವು ಕಣ್ ಕಾಣ್ತಿಲ್ವೇನ್ರಿ? ಇದನ್ನ ನೀವು ಪ್ರಚಾರನೇ ಮಾಡಲ್ಲ. ಇದನ್ನ ಬಿಡ್ರಿ, ಇದನ್ನ ಕಣ್ ತೆರೆಸಿ ಸಮಾಜದ ಡಾಕ್ಟರ್ಗಳು ನೀವು, ನಿಜ ತಾನೆ?
ಹೌದು,
ದಯವಿಟ್ಟು thank you.
Sir. ಮತ್ತೆ ಇನ್ನೊಂದು, ಈಗ
ಕೊಪ್ಪಳದಲ್ಲಿ ಸಮಾವೇಶಕ್ಕೆ ಜನ ಬರ್ತಿದಾರ?
ಮಳೆ ಮಳೆ
ಆಮೇಲೆ ಯಾರು ಸೋತಿಲ್ಲ? ಸಿದ್ದರಾಮಯ್ಯ ಸೋತಿಲ್ವಾ ರೀ? 2006 ಸಿದ್ದರಾಮಯ್ಯ ಬೈ ಎಲೆಕ್ಷನ್,
ಹೌದು,
ಅವತ್ತು ಮಂಜೇಗೌಡನಿಗೆ ಹಾರೋಹಳ್ಳಿ ಮತ್ತು ಶ್ರೀರಾಮ್ಪುರ 2 ಗ್ರಾಮ ಪಂಚಾಯತಿ ನಾನು ಜವಾಬ್ದಾರಿ ತಗೊಂಡಿದ್ದೆ.
ಎಲ್ಲ ಕಡೆ ಮ್ಯಾಚ್ ಡ್ರಾ ಮಾಡ್ಕೊಂಡ್ ಬಂತು. ಶ್ರೀರಾಮ್ಪುರ ಮತ್ತೆ ಆರೋಳಿ ಬಂದಾಗ 257 ಹೋಟೆಲ್ ಗೆದ್ರು. ಇವತ್ತು ನಮ್ಗೇನ್ ಬೆಲೆ ಕೊಡ್ತಾರಪ್ಪ ಅಲ್ಲಿ? ಹಿಂಗೆ ಆದ್ರೆ ರಾಜಕೀಯದಲ್ಲಿ ಯಾರು ಬರ್ತಾರ್ರಿ ಮುಂದೆ?
ಹೌದು
ರಾಜಕಾರಣದಲ್ಲಿ ನೈತಿಕತೆನೇ ಇಲ್ಲ ಅನ್ನಂಗೆ ಆಗ್ಬಿಡುತ್ತೆ.
ನೈತಿಕತೆ ಹೋಯ್ತು, ಎಲ್ಲ ರೊಕ್ಕ,
ಹ್ಮ್ ಹ್ಮ್ ಹ್ಮ್
ಎಲ್ಲ ರೊಕ್ಕ. ಹಿಂಗಾಗ್ಬಿಟ್ರೆ ಹಿಂಗೆ.
ದುಡ್ಡಿದ್ರೆ ದುನಿಯಾ ಅಂತ.
But is not good. ನಡೀತಾ ಇದ್ದಾನೆ, ಇಲ್ಲ ಅಂತ ಹೇಳಲ್ಲ. ನೋಡ್ರಿ, ಈ ಒಂದು ಭ್ರಷ್ಟಾಚಾರ ಇದೆಯಲ್ಲ, ಇದು ಯಾರನ್ನೂ ಬಿಟ್ಟಿದ್ದಲ್ಲ. ಕೆಂಗಲ್ ಹನುಮಂತಯ್ಯನವರು ಅವತ್ತು ವಿಧಾನಸೌಧ ಕಟ್ಟಿದಾಗ 1 ಕೋಟಿ ಚಿಲ್ಲರೆ ರೂಪಾಯಿಗೆ ವಿಧಾನಸೌಧ ಕಟ್ಟಿದ್ರು ಇವತ್ತು, ಅವತ್ತಿನ ದಿವಸದಲ್ಲಿ.
ಹೌದು, ಆ ಕಾಲದಲ್ಲಿ.
ಇವತ್ತು ಮೇಂಟೆನೆನ್ಸ್ಗೆ ಎಷ್ಟು ಕೋಟಿ ಕೊಡ್ತಾರೆ ಇವತ್ತು, ಬರೀ ಕಸ ಹೊಡಿಯೋಕೆ, ಮೇಂಟೈನ್ ಮಾಡೋಕ್ಕೆ.
ಹೌದು
ಅಂತ ಕಾಲದಲ್ಲಿ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಹಾಕಿ ಅವ್ರಿಗೆ ತೊಂದರೆ ಕೊಟ್ರು. ಇದೇನು ವಸ್ತೇನಲ್ಲ.
ಹೌದು,
ಆದ್ರೆ ಇವ್ರು ಸರ್ಕಾರ ಬಂದ್ಮೇಲೆ, ಸರ್ಕಾರ ಬರ್ಲಿಕ್ಕೆ ಕಾರಣ ಏನು? BJP 40% ಕಮಿಷನ್ ತಗತ್ತಾವ್ರೆ ಅಂತೇಳಿ ಅದನ್ನ ಮುಂದೆ ಇಟ್ಕೊಂಡಿವ್ರು ಅಧಿಕಾರಕ್ಕೆ ಬಂದು ಅಪಪ್ರಚಾರ ಮಾಡಿ ಮುಂದೆ ಬಂದ್ರು, ಅಧಿಕಾರಕ್ಕೆ ಬಂದ್ರು. ಇವ್ರು ಬಂದ್ಮೇಲೆ ಯಾಕೆ ಕಮ್ಮಿ ಮಾಡ್ಲಿಲ್ಲ? ಹಂಗಾದ್ರೂ ಕೂಡ ಇವ್ರಿಗೆ ಮುಂದಕ್ಕೆ ಅಧಿಕಾರ ಕೊಟ್ಬಿಡ್ತಾರೆ ಜನ. ಅಂದ್ರೆ ಇವ್ರಿಗೆ ಆತ್ಮಸಾಕ್ಷಿ ಇಲ್ವಾ? ಈಗ ಮೊನ್ನೆ ಹೇಳಿದ್ರಲ್ಲ ನೀವು, ಕ್ರಾಂತಿ,
ಸೆಪ್ಟೆಂಬರ್ ಕ್ರಾಂತಿ.
This DK Shivakumar ಏನ್ ಕಮ್ಮಿ ಅಂತ ತಿಳ್ಕೊಬೇಡಿ ನೀವು. ಈಗ ಸುರ್ಜೇವಾಲ ಬಂದಿದಾರಲ್ಲ, ಇದೇನಂತ ತಿಳ್ಕೊಂಡಿದ್ದೀರಿ ನೀವು? ಇದೆಲ್ಲ ಐವಾಶ್ ರೀ, ಈ ನಾಡಿನ ಜನನ ದಡ್ರು ಮಾಡಕ್ಕೆ
ಹ್ಞೂ ಹ್ಞೂ ಎಲ್ಲ ಮುಗ್ದೋಗಿದೆ. ಸಿದ್ದರಾಮಯ್ಯ ರೆಡಿಯಾಗಿ ರಾಜೀನಾಮೆ ಕೊಡಬೇಕಂತ ಹೇಳ್ಬಿಡಕ್ ಬಂದಿರ ಸರ್?
ತಮಾಷೆಗಲ್ಲ ಕಣ್ರಿ ಇವು. ನಾವು ನೀವು ತಿಳ್ಕೊಂಡಂಗಿಲ್ಲ.
ಹ್ಞೂ ಹ್ಞೂ
ಅವನ್ ಯಾರೋನು ರಾಮನಗರ,
ಇಕ್ಬಾಲ್ ಹುಸೇನ್
ಅವ್ನು ನೋಟಿಸ್ ಕೊಟ್ಬಿಟ್ರಲ್ಲ, ಸರಿ ನೋಟಿಸ್ ಅದು ರೀ, ನೀನ್ ಹತ್ತಂಗಾಡು ನಾನು ವರ್ಷದಂಗೆ ಮಾಡ್ತೀನಿ ಅಂತ.
ಏನಿಲ್ಲ,
ಅಂದ್ರೆ ಎಲ್ಲ ಇವರೇ ಮುಂದೆ ಹೇಳ್ಸೋದು.
ಎಲ್ಲ ಗೇಮ್ ಪ್ಲಾನ್
ಹ್ಮ್ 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 ತೊಟ್ಲು ತೂಗದವ್ರೆ ಪಾಪ ಸಮ ಚಿವುಟವ್ರು ಅವ್ರು ನಿಂತಾರೆ.
ತೊಟ್ಲು ಎರಡು ಅವರೇ.
ಎಲ್ಲ. ಅದು ಸರಿ ಅಂದ್ಬಿಟ್ರೆ ಬಂದು ಅವ್ರ ತಲೆ ಮೇಲೆ ಇಟ್ಕೊಂಡು ಅವರೇ ಮಾತಾಡ್ಲಿಕ್ಕೆ ಕಂಡ್ರಿ ನೋಡೋಣ.
ಒಟ್ಟಲ್ಲಿ ಮುಂದಿನ ಮುಖ್ಯಮಂತ್ರಿ DK Shivakumar.
ನಾನು ಮುಂದಿನ ಮುಖ್ಯಮಂತ್ರಿ DK Shivakumar ಅವರು, ಪರಮೇಶ್ವರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾನು ಹೇಳಲ್ಲ.
ಆದರೆ ಬದಲಾಯ್ತಾರೆ, ಸಿದ್ದರಾಮಯ್ಯ ಬದಲಾಯ್ತಾರೆ.
ಒಂದಂತೂ ಸತ್ಯ, ಜುಲೈಗೂ ಆಗಲ್ಲ, ಸೆಪ್ಟೆಂಬರ್ಗೂ ಆಗಲ್ಲ, ಮಾರ್ಚ್ಗಾಗತ್ತೆ.
ಮಾರ್ಚ್
ನೋಡ್ತಾ ಹೋಗಿ.
ಮಾರ್ಚ್ ಫೈನಲ್ ಸರ್ ಹಂಗಾರೆ?
ಇದನ್ನೇನೋ ಜಾಸ್ತಿ ನೀವು ಪ್ರಚಾರ ಮಾಡಿದ್ರೆ ಮಂಜೇಗೌಡ ಶಾಸ್ತ್ರ ಹೇಳ್ದೆ ಯಾವ ಕಲ್ತ ಅಂತಾರೆ.
ಹಾಂ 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 ಹಾಂ, ಅದೇ ಅಶೋಕ್ ಹೇಳೋರಲ್ಲ ಆ ಥರ.
ಸರಿನೇನ್ರಿ?
ಹಾಂ ಹಾಂ
ಯಾಕೆಂದ್ರೆ ಸಿದ್ದರಾಮಯ್ಯನವರು ಮಾತು ಕೊಟ್ರೆ
ಹ್ಞೂ ಹ್ಞೂ
ಅವರು ಮುಂದುವರಿಯಲ್ಲ.
ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ ಈಗ ಆಲ್ರೆಡಿ?
100% ಕೊಟ್ಟಿದ್ದಾರೆ. ಯಾಕೆಂದ್ರೆ ಘಟಾನುಘಟಿಗಳಲ್ಲಿ ಹೇಳಿದ್ದಾರೆ. ನಾನೇನು ಇವತ್ತು ರಾಜಕಾರಣಕ್ಕೆ ಬಂದನಲ್ಲ, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ಮೇಲೆ ನಾನೇನು MLC ಆಗೋದು ಒಪ್ಕೋತೀನಿ. ಅವ್ರು ಮುಖ್ಯಮಂತ್ರಿಗಿಂತ ಮುಂಚೆ ನಾನು 92 93ರಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಬಟ್ ಆಮೇಲೆ ನಾವು ಈ ಇವ್ರು ಮುಖ್ಯಮಂತ್ರಿ ಆದ್ಮೇಲಿಂದ ನಾವು ಹೆಚ್ಚಿಗೆ ಒಂಚೂರು ಪೇಪರಲ್ಲಿ ಟಿವಿಲಿ ಸ್ವಲ್ಪ ಜಾಸ್ತಿ ನೋಡ್ತಾ ಇರ್ತೀವಲ್ಲ. ಎಸ್, 100% ಸತ್ಯ.
ಮಗನ್ನ ಮಿನಿಸ್ಟರ್ ಮಾಡಿ ಇವ್ರು ಮುಖ್ಯಮಂತ್ರಿ ಆಗ್ತಾರೆ.
100%.
ಸರ್, ಸಪ್ಟೆಂಬರ್ ಕ್ರಾಂತಿ ಅಲ್ಲ, ಮಾರ್ಚ್ ಕ್ರಾಂತಿ.
ಸೆಪ್ಟೆಂಬರ್ ಕ್ರಾಂತಿ ಅಲ್ಲ, ಇದು ಮಾರ್ಚ್ ಕ್ರಾಂತಿ.
Okay sir.